ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಗೃಹಲಕ್ಷ್ಮಿ ಯೋಜನೆ ಮಹಿಳೆಯರ ಖಾತೆಗೆ ಏನು ಸರ್ಕಾರ ಹಣ ಹಾಕೊಂಡ್ಬರ್ತಾ ಇದೆ. ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಹಿಳೆಯರಿಗೆ ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಫ್ರೆಂಡ್, ಅವ್ರು ಏನು ತಿಳಿಸಿದ್ದಾರೆ ಅಂತ ನೋಡೋಣ. ಫ್ರೆಂಡ್, ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ದವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಅದೇ ಥರ ವೀಡಿಯೋಕ್ಕೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಫ್ರೆಂಡ್, ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಸರ್ಕಾರದಿಂದ ಏನು 2000 ರೂಪಾಯಿ ಹಣ ತಿಂಗಳ ತಿಂಗಳ ನಾವು ಹಾಕ್ಕೊಂಡು ಬರ್ತೀವಿ ಅಂತ ಏನು ತಿಳಿಸಿದ್ದೋ, ಇತ್ತೀಚಿನ ದಿನಗಳಲ್ಲಿ ಸರ್ಕಾರ 2 ತಿಂಗಳಿಗೊಂದು ಸರಿ, 3 ತಿಂಗಳಿಗೊಂದು ಸರಿ 2-2 ಸಾವಿರ ರೂಪಾಯಿ ಹಾಕ್ಕೊಂಡು ಬರ್ತಾ ಇದೆ. ಫ್ರೆಂಡ್, ರೀಸೆಂಟಾಗಿ ದೀಪಾವಳಿ ಹಬ್ಬದಲ್ಲಿ ಅಂತಂದ್ರೆ ಎಲ್ಲ ಖಾತೆಗಳಿಗೂ 2-2 ಸಾವಿರ ರೂಪಾಯಿ ಹಣ ಜಮೆ ಆಗಿದ್ದಾವೆ. ಫ್ರೆಂಡ್, ಈಗ ತಿಳಿಸೋದು ಏನಪ್ಪ ಅಂತಂದರೆ, ಗೃಹಲಕ್ಷ್ಮಿ ಯೋಜನೆಯೊಳಗೆ ನಿನ್ನೆ ಏನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹಣ 2 ಕಂತಿನ ಹಣ ನಾವು ಬಿಡುಗಡೆ ಮಾಡ್ತೀವಿ ಅಂತ ಕ್ಲಿಯರಾಗಿ ಇಲ್ಲಿ ತಿಳಿಸಿದ್ದಾರೆ. ಫ್ರೆಂಡ್, ಇದು ಯಾವ ತಿಂಗಳದು ಅಂತ ಅವರು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ನಾವು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಹಿಳೆಯರಿಗೆ ಒಳ್ಳೆಯ ಕೆಲಸ ಮಾಡ್ತಾಯಿದ್ದಾರೆ. ಇದು ಒಂದು ಉತ್ತಮವಾದಂಥ ಯೋಜನೆ. ಈ ಸ್ಕೀಮು ನಾವು ಯಾವುದೇ ಕಾರಣಕ್ಕೂ ಈ ಸ್ಕೀಮು ನಾವು ನಿಲ್ಲಿಸಲ್ಲ, ಇದು ಮುಂದುವರ್ಸ್ಕೊಂಡು ಹೋಗ್ತೀವಿ. ಸದ್ಯಕ್ಕೆ ಈಗ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹತ್ರ ನಾವು ಮಾತುಕತೆ ನಡೆಸಿದ್ದೀವಿ. ಇನ್ನು ಕೆಲವೇ ದಿನಗಳಲ್ಲಿ ನಿಮ್ಮ ಖಾತೆಗೆ ಅಕ್ಟೋಬರ್, ಸೆಪ್ಟೆಂಬರ್ ಹಣ ನಾವು ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಇನ್ನು ನವಂಬರ್ ತಿಂಗಳದು, ಈ ತಿಂಗಳು ನವಂಬರ್ ತಿಂಗಳದು ನೆಕ್ಸ್ಟಲ್ಲಿ ನಾವು ಹಾಕ್ತೀವಿ. ಸದ್ಯಕ್ಕೆ ಈಗ ನಾವು ಸೆಪ್ಟೆಂಬರ್, ಅಕ್ಟೋಬರ್ ತಿಂಗಳದು 2 ಕಂತಿನ ಹಣ ನಾವು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಜೊತೆ ನಾವು ಮಾತನಾಡಿದ್ವಿ. ಇನ್ನು ಕೆಲವೇ ದಿನಗಳಲ್ಲಿ ಇದು ಹಣ ಜಮೆ ಆಗಿದೆ, ಮಹಿಳೆಯ ಖಾತೆಗೆ ಹಣ ಜಮೆ ಆಗುತ್ತೆ ಅಂತ ಕ್ಲಿಯರಾಗಿ ಇಲ್ಲಿ ತಿಳಿಸಿದ್ದಾರೆ. ಆ ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ ಏನು ಮಹಿಳೆಯರಿಗೆ ಒಂದು ಸಬಲೀಕರಣ ಆಗಲಿ ಅಂತ ನಾವು 2-2 ಸಾವಿರ ರೂಪಾಯಿನ ಹಾಕೊಂಬರ್ತಿದ್ವು. ಈ ಸದ್ಯದಲ್ಲೇ ಈಗ 2 ಕಂತಿನ ಹಣ ನಿಮ್ಮ ಖಾತೆಗೆ ಜಮೆ ಮಾಡಲಾಗುವುದು ಅಂತ ಇಲ್ಲಿ ಸ್ಪಷ್ಟವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಇಲ್ಲಿ ತಿಳಿಸಿದ್ದಾರೆ. ಫ್ರೆಂಡ್, ಅಂದರೆ 2 ಕಂತಿನ ಅಂದರೆ 2 ತಿಂಗಳಿಂದ 4000 ಹಣ ಮಹಿಳೆಯರ ಖಾತೆಗೆ ನಾವು ಜಮೆ ಮಾಡ್ತೀವಿ ಅಂತ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಫ್ರೆಂಡ್, ಇಲ್ಲಿ ತಿಳಿಸಿದ ಹಾಗೆ 2000 ರೂಪಾಯಿ ಹಣ ಈ ಹಾಕೊಂಬರೋದು ಒಂದು ಸ್ವಲ್ಪ ಡೌಟ್ ಆಗುತ್ತೆ. ಯಾಕೆಂದರೆ ಹೋದ ತಿಂಗಳಲ್ಲೇ 2 ಮಂತ್ಸ್ ಹಾಕ್ತೀವಿ ಅಂತ ಇದೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದರು. ಬಟ್ ಅದೇ ದೀಪಾವಳಿ ಹಬ್ಬದಲ್ಲಿ 2-2 ಸಾವಿರ ರೂಪಾಯಿನೇ ಹಾಕೊಂಬರ್ತಾಯಿದ್ದಾರೆ. ಸದ್ಯಕ್ಕೆ ಈಗ ಒಂದು ಕಂತಿನ ಹಣ, ನಮ್ಮ ಪ್ರಕಾರ ಒಂದು ಕಂತಿನ ಹಣ 2000 ರೂಪಾಯಿ ಈ ತಿಂಗಳಲ್ಲಿ ಜಮೆ ಆಗ್ಬೋದು. ನಂತರ ಸ್ವಲ್ಪ ದಿನ ನಂತರ 2000 ರೂಪಾಯಿ ಮತ್ತೆ ಜಮೆ ಮಾಡ್ಬೋದು. ಒಟ್ಟಿನಲ್ಲಿ ಅವರು ಹೇಳಿರೋ ಪ್ರಕಾರ ಇದೇ ತಿಂಗಳಲ್ಲಿ 4000 ರೂಪಾಯಿ ಹಣ ನಾವು ಜಮೆ ಮಾಡ್ತೀವಿ ಅಂತ ಮಹಿಳೆಯರ ಖಾತೆಗೆ ತಿಳಿಸಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಒಟ್ಟಿನಲ್ಲಿ ಈ ಯೋಜನೆ ಉತ್ತಮವಾದಂಥ ಮಹಿಳೆಯರ ಖಾತೆಗೆ ಯೋಜನೆ ಆಗಿರುತ್ತೆ. ಸರ್ಕಾರದಿಂದ ಆದಷ್ಟು ತಿಂಗಳ ತಿಂಗಳ ಮಹಿಳೆಯರ ಖಾತೆಗೆ ಹಣ ಹಾಕೋದು ಒಂದು ಉತ್ತಮ. ಒಂದು ದಿನಾಂಕ ನಿಗದಿಪಡಿಸಿ ಆದಷ್ಟು ಸರ್ಕಾರ ಮಹಿಳೆಯರ ಖಾತೆಗೆ 2-2 ಸಾವಿರ ರೂಪಾಯಿ ಹಾಕೋದು ಉತ್ತಮ ಅಂತ ಹೇಳ್ತೀನಿ. ಯಾಕೆಂದರೆ ಇದು ಈ ಸರ್ಕಾರ ಲಕ್ಷ್ಮೀ ಹೆಬ್ಬಾಳ್ಕರ್ ಸಾಕಷ್ಟು ಸರಿ ಹೇಳಿಕೆ ಕೊಟ್ಟಿದ್ದಾರೆ. ಹೇಳಿಕೆ ಕೊಟ್ಟರು, ಬಟ್ ಇಲ್ಲಿ ಹಾಕೋದು ಯಾವಾಗಲೂ ಒಂದು 2 ತಿಂಗಳಿಗೋ 3 ತಿಂಗಳಿಗೆ 2000 ರೂಪಾಯಿ ಹಣ ಬಿಡುಗಡೆ ಮಾಡ್ತಾರೆ. ಹಾಗಾಗಿ ಇದು ಒಂದು ಯಶಸ್ವಿಯಾದಂಥ ಯೋಜನೆ, ಮಹಿಳೆಯರಿಗೆ ಉತ್ತಮವಾದಂಥ ಒಂದು ಬುಕ್ಸ್, ಮಕ್ಕಳಿಗೆ ಬುಕ್ಸ್ ಕೊಡಿಸೋಕ್ಕಾಗಲಿ ಅಥವಾ ಯಾವುದೋ ಒಂದು ಕಷ್ಟಗಳಿಗೆ ಉಪಯೋಗವಾಗೋಂಥ ಒಂದು ಸ್ಕೀಮ್ ಆಗಿರುತ್ತೆ. ಹಾಗಾಗಿ ಮಹಿಳೆಯರ ಖಾತೆಗೆ ತಿಂಗಳ ತಿಂಗಳ ಜಮೆ ಮಾಡೋದು ಒಂದು ಉತ್ತಮವಾದ ಕೆಲಸ ಸರ್ಕಾರಕ್ಕೆ ಅಂತ ನಾವು ತಿಳಿಸ್ತೀವಿ. ಫ್ರೆಂಡ್, ಈಗ ಏನು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ದ ಹಾಗೆ ಇನ್ನು ಕೆಲವೇ ದಿನಗಳಲ್ಲಿ ನಾವು ಎರಡು ಕಂತಿನ ಹಣ ಜಮೆ ಮಾಡ್ತೀವಿ ಅಂತ ಇಲ್ಲಿ ತಿಳಿಸಿದ್ದಾರೆ. ಇಂಥ ದಿನ ಅಂತ ಹೇಳಿಲ್ಲ, ಈ ತಿಂಗಳ ಒಳಗಡೆ ನಾವು ಮೊದಲಿಗೆ 2000 ರೂಪಾಯಿ ಹಾಕಿ ನಂತರ 2000 ರೂಪಾಯಿ ಹಾಕ್ತೀವಿ. ನವಂಬರ್ ತಿಂಗಳದು ನೆಕ್ಸ್ಟು ತಿಂಗಳಲ್ಲಿ ನಾವು ಜಮೆ ಮಾಡ್ತೀವಿ ಅಂತ ಇಲ್ಲಿ ತಿಳಿಸಿದ್ದಾರೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಶೇರ್ ಮಾಡಿ ಫ್ರೆಂಡ್. ನಮಸ್ಕಾರ.